ಅದು ಯಾಕೆಂದರೆ ಮಾಡಿದ್ದನ್ನು ನಾವು ನೆನಪಿಸ್ಕೋಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಇವತ್ತು ಈ ಕಾರ್ಖಾನೆ ಪ್ರತಿ ವರ್ಷ 8.5 ಲಕ್ಷ ಟನ್ ಕಬ್ಬು ನುರಿಸುವಂಥ ಸಾಮರ್ಥ್ಯಕ್ಕೆ ಇವತ್ತು ರೆಡಿಯಾಗಿದೆ. ಇವತ್ತು 160-170 ಕೋಟಿ ಇನ್ವೆಸ್ಟ್ ಮಾಡಿರುವಂಥ ಒಂದು ಸಂದರ್ಭ. ಏಕೆಂದರೆ ಪೂರ್ಣ ಪ್ರಮಾಣದಲ್ಲಿ ಕಬ್ಬು ಹರಿತಕ್ಕಂಥದ್ದಕ್ಕೆ ಕಬ್ಬು ಪೂರೈಕೆ ಆಗ್ತಾ ಇಲ್ಲ. ಏಕೆಂದರೆ ಬೇಡಿಕೆಗೆ ಅನುಗುಣವಾಗಿ ಕಬ್ಬು ಗ್ರೋಯಿಂಗ್ ಇಲ್ಲ. ಇವತ್ತು 2 ಲಕ್ಷ, 3 ಲಕ್ಷ, 3.5, ಹೈಯೆಸ್ಟ್ ಅಂದರೆ 3.90, 4 ಲಕ್ಷ ನೂರ ಒಂದು ಸನ್ನಿವೇಶ ಇದೆ. ಅವರು ಕೂಡ KM ದೊಡ್ಡಿನಲ್ಲೂ ಕೂಡ ಉನ್ನತ ಮಟ್ಟಕ್ಕೆ ನಡೆಸ್ತಿದ್ದಾರೆ. ಸಂದರ್ಭ ಬಂದಾಗ ಇಲ್ಲಿಂದನೂ ಕೂಡ ಅಲ್ಲಿ ಕಬ್ಬು, ಆಮೇಲೆ ಮೊದಲನೇ ಹಂತದಲ್ಲಿ ನಾವು ಫ್ರೀಯಾಗಿ ಒಂದು ಶೀಟ್ಸು ಕೊಡುವಂಥ ಒಂದು ಅವಕಾಶ ಆಗಿ ಎಲ್ಲ ಕೂಡ ಆಗಿದೆ. ಒಟ್ಟಾರೆ ಈ ಭಾಗದಲ್ಲಿ ರೈತರು ನಮ್ಮ ಕಾರ್ಖಾನೆಯಿಂದ ನಮ್ಮ ಆರ್ಥಿಕ ಒಂದು ಶಕ್ತಿಯನ್ನು ರೂಪಿಸ್ಕೋಬೋದು ಅನ್ನೋದಕ್ಕೆ ಇವತ್ತು ಈ ಕಾರ್ಖಾನೆ ಇವತ್ತು ನಮ್ಮ ಮುಂದೆ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮಾನ್ಯ ಆಯುಕ್ತರ ಒಂದು ವಿಚಾರದಲ್ಲಿ ಇವತ್ತೇನು ಚರ್ಚೆ ಕೂಡ ಎಲ್ಲ ತಾವು ಮಾಡಿದ್ದೀರಿ. ಇದು ಮೇಲಿಂದ ಅವರ ಆಯುಕ್ತರ ಅಧ್ಯಕ್ಷತೆಯನ್ನು ನಡೆದಂಥ ತೀರ್ಮಾನಕ್ಕೆ ಲೆಟರ್ ನಮ್ಮ ಆಡಳಿತ ಮಂಡಳಿಗೆ ಬಂದ ಮೇಲೆ ಇದ್ರ ಬಗ್ಗೆ ಇಲ್ಲಿ ನಮ್ಮ ಸರ್ಕಾರಿ ನಾಮನಿರ್ದೇಶನ ನಮ್ಮ ರವಿಯವರು ಇದ್ದಾರೆ. ಇನ್ನು ಕೂಡ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಡೈರೆಕ್ಟರ್ಗಳು ಕೂಡ ವೇದಿಕೆ ಮೇಲಿದ್ದಾರೆ. ಆ ಬಂದಂಥ ಸಬ್ಜೆಕ್ಟ್ನಲ್ಲಿ ನಾವು ಯಾವುದೇ ಕಾರಣದಿಂದನೂ ಈ ಒಂದು ಡಿಸಿಷನ್ನನ್ನು ಮಹಾಸಭೆಗೆ ಗಮನಕ್ಕೆ ತರದಲ್ಲೇ ನಾವು ಇಲ್ಲಿಂದ ರೆಸೊಲ್ಯೂಷನ್ ಕಳಿಸ್ತಕ್ಕಂಥ ಸೂಕ್ತ ಅಲ್ಲ. ಸಭೆಗೆ ಗಮನಕ್ಕೆ ತಂದೆ, ಯಾಕೆ ಕಮ್ಮಗೆ ಕಳಿಸೋಕ್ಕಾಗಲ್ಲ, ಇದು ಕಳಿಸ್ಬೇಕು ಅಂತ. ಅವರು ಏನೋ 8 ವರ್ಷಕ್ಕೆ ರಿಕ್ವೆಸ್ಟ್ ಮಾಡಿದ್ರಂತೆ, ನಮಗೆ ನಾವು ಗೊತ್ತಿಲ್ಲ ಸಭೆಯಲ್ಲಿ. ಅವರು 2 ವರ್ಷ ಕೊರೋನಾ ಮತ್ತು 2 ವರ್ಷ ಪ್ರಾರಂಭದಲ್ಲಿ ಕಾರ್ಖಾನೆ ಆಗದಲ್ಲಿರೋದ್ರಿಂದ ಈ 16 ಕೋಟಿ ಚಿಲ್ಲರೆನ ಮನ್ನಾ ಯಾರು ಕೂಡ ತಲಿಬಾರ್ದು. ಮನ್ನದ ಪ್ರಶ್ನೆ ಇಲ್ಲ, ಮನ್ನದ ಕನಸಲ್ಲೂ ಮನಸ್ಸು ಪ್ರಶ್ನೆ ಇಲ್ಲ. ಅದನ್ನು ಎಕ್ಸ್ಟೆನ್ಷನ್ ಮುಂದುವರಿಸತಕ್ಕಂಥದ್ದಕ್ಕೆ ಆಡಳಿತ ಮಂಡಳಿ ಮುಂದೆ ಇರಬೇಕು ಅಂತ ಅಲ್ಲಿಂದ ಲೆಟರ್ ಬಂತು. ಆ ಲೆಟರ್ನ ನಿಮ್ಮ ಮುಂದೆ ಇವತ್ತು ಪ್ಲೇಸ್ ಆಗಿದೆ. ಯಾಕೆಂದರೆ ಮುಚ್ಚು ಮರೆ ಎಲ್ಲೋ ಕಾಣ್ದಂಗೆ ಸೈನ್ ಹಾಕ್ಸೋಂಥ ವಿಚಾರಗಳೇನಿಲ್ಲ. 4 ಎಕ್ಸ್ಟೆನ್ಷನ್ ವಿಚಾರ ನೀವು ನಿಮ್ಮದೇ ಆದಂಥ ಕೆಲವು ಅಭಿಪ್ರಾಯಗಳನ್ನ, ಯಾಕೆಂದರೆ 30 ವರ್ಷ ಮುಗಿಲಿ ಆಮೇಲೆ ಅನ್ನಂಗೆ ಮುಂದೆ ಅಲ್ಲ, ನಿಮ್ಮ ಅಭಿಪ್ರಾಯಗಳು ಹೇಳಿದಿರಿ. ಮಾನ್ಯ ಆಯುಕ್ತರು, ಏಕೆಂದರೆ ಅವರು ತುಂಬ ಶಿಸ್ತುಬದ್ಧವಾದಂಥ ಒಬ್ಬ ಅಧಿಕಾರಿ ರಾಜ್ಯದಲ್ಲಾಗಿ ಇವತ್ತು ಕಬ್ಬಿಂದು ಎಲ್ಲೇ ರೈತರಿಗೆ ಪೇಮೆಂಟ್ ಆಗೋ ರೀತಿ ಕಠಿಣವಾದಂಥ ತೀರ್ಮಾನವನ್ನು ಶಿವಾನಂದ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಬೆಳಗಾಮು, ಬಾಗಲಕೋಟೆ ಕಡೆ ಬರೇ ಸ್ಟ್ರೈಕೆ ಆಗ್ತಿರ್ತಕ್ಕಂಥವು, ಯಾರಿಗೂ ಜಗ್ಗಕ್ಕೂ ಇಲ್ಲ, ಬಗ್ದಲ್ಲೇ ಇರ್ತಕ್ಕಂಥ ಅಧಿಕಾರಿ ಇವತ್ತು ರಾಜ್ಯದಲ್ಲಿ ಇದ್ದಾರೆ ಎಂಬತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ಕೂಡ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಇವತ್ತು ಆ ಒಂದು ಇದರಲ್ಲಿ ಈಗ ನಿಮ್ಮ ಅಭಿಪ್ರಾಯ ಹೇಳಿದಿರಿ, ಕೆಲವು ರೈತರ ಸಂಘದ ಅಧ್ಯಕ್ಷ ಅಭಿಪ್ರಾಯ ಹೇಳಿದ್ದಾರೆ, ಕೆಲವಾರು ರೈತರು ಅವರವ್ರದ್ದೇ ಆದಂಥ ಅಭಿಪ್ರಾಯಗಳನ್ನು ಕೂಡ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದಾಗಿದೆ. ಈ ಒಂದು ಆಡಳಿತ ಮಂಡಳಿ ಇವತ್ತು ಎಲ್ಲ ಜವಾಬ್ದಾರಿಗಳನ್ನು ಇರ್ಬೋದು, ಒಂದು 5-10% ಆಯಾ ಕಾಲಘಟ್ಟಗಳಲ್ಲಿ ಸಣ್ಣ ಪುಟ್ಟ ಆಡಳಿತಾತ್ಮಕ ವ್ಯತ್ಯಾಸಗಳು ಇರ್ಬೋದು, ನಾನು ಇಲ್ಲ ಅಂತ ನಾನು ಹೇಳಲ್ಲ.
ಇವತ್ತಿನ ಸಭೆ ಇವತ್ತು MUSS ಸ್ಟೇಷನ್ಗೂ ಕೂಡ ತೀರ್ಮಾನ ಆಯಿತು. ಅದೇ ರೀತಿ ನಮ್ಮ ರೈತ ಭವನ ಅನ್ನೋದಕ್ಕಿಂತ ಅದನ್ನು ಕಲ್ಯಾಣ ಮಂಟಪವಾಗಿ ಮಾಡಿದರೆ ನಮ್ಮ ರೈತ ಸದಸ್ಯರಿಗೆ ಒಂದು ಮಿನಿಮಮ್ ರೇಟ್ನಲ್ಲಿ ಒಂದು ಮದುವೆ ಹೈಟೆಕ್ ಟೈಪೇ ಮಾಡಿ, ಈಗ ರೈತರು ಶ್ರಮದ ದುಡ್ಡು, ಇದು ಬೇರೆದಲ್ಲ, ಇದು ಇಂಡೈರೆಕ್ಟ್ ಇದರ ಶ್ರಮದ ದುಡ್ಡು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿ 2 ಲಕ್ಷ ಕೊಡೋದಕ್ಕಿಂತ ಒಂದು 75,000 ನಿಗದಿ ಮಾಡಿದರೆ 25,000 ಮೇಂಟೆನೆನ್ಸ್ಗೆ ಹೋಗುತ್ತೆ, 50,000 ಇದು ಬರ್ತದೆ. ಅದೊಂದು ಒಳ್ಳೆ ರೀತಿ. ಯಾಕೆಂದರೆ 16-17 ಎಕರೆ ಆವರಣದಲ್ಲಿ ಮಾಡಲ್ಲ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಪ್ರಾರಂಭದಲ್ಲೇ ಬಲಭಾಗದಲ್ಲಿ ಜಾಗ ಇದೆ, ಆ ಜಾಗದಲ್ಲೇ ರೋಡ್ ಫೇಸಿಂಗ್ ಕಟ್ಟಿದರೆ ಈ ಭಾಗದ ಎಲ್ಲ ರೈತರು ಯಾರಲ್ಲಿ ಹಾಸನದಿಂದ ಬೇಕಾದ್ರೆ ಮಾಡ್ಬೋದು, KR ಪೇಟೆಯವ್ರು ಮಾಡ್ಬೋದು, ಎಲ್ಲ ಹೊಳೆನರಸೀಪುರದವರು ಕೂಡ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಇದು ಹೈಯೆಸ್ಟ್ ಕಬ್ಬು ಬೆಳೀತಕ್ಕಂಥದ್ದು ಚನ್ನರಾಯಪಟ್ಟಣ ತಾಲೂಕು ಮತ್ತು ಹೊಳೆನರಸೀಪುರ ತಾಲೂಕು, ಎರಡೇ ತಾಲೂಕು ಹೆಚ್ಚು, ಹಾಸನ ಪಾರ್ಟು, ಬೇಲೂರು ಪಾರ್ಟ್, ಅದು ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ. ಅದ್ರ ಜೊತೆಯಲ್ಲಿ 30 kg ಸಕ್ಕರೆ, 50 kg ಕೇಳಿದ್ರಿ, 50 kg ರಾಜಣ್ಣರು, ನಂಜನಗೌಡರು, ಮಂಜಣ್ಣ ಎಲ್ಲರೂ ಕೂಡ ಅಲ್ಲಕ್ಕೆ ಕೇಳಿದ್ರಿ. ನಾವು ಯಾಕಂದ್ರೆ ವಯಾ ಮೀಡಿಯಾ 30 kgಗೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾವು ಸಲಹೆ ಮಾಡಿದ ಮೇರೆಗೆ ಮೊದಲನೇ ಹಂತದಲ್ಲಿ 30 kg ಆಗಲಿ, ಎರಡನೇ ಹಂತದ ಲಾಭಾಂಶದಲ್ಲಿ 20 kg ಕೊಡಿ ಅಂತ ಎಲ್ಲರೂ ಕೂಡ ಹೇಳಿದ್ದೀರಿ. ಅದರಂತೆ ಇವತ್ತು ರೆಸೊಲ್ಯೂಷನ್ ಕೂಡ ಆಗ್ತದೆ. ಇವತ್ತೇನು ನೀವು ಅಭಿಪ್ರಾಯನೂ ಕೂಡ ಕೆಲವರು ಹೇಳಿದ್ದೀರಿ, ಆ ಅಭಿಪ್ರಾಯವನ್ನು ಕೂಡ ಇಲ್ಲಿ ದಾಖಲು ಕೂಡ ಮಾಡ್ತದೆ. ಈ ಒಂದು ಇದನ್ನು ರೆಸೊಲ್ಯೂಷನನ್ನು ಕಳಿಸ್ತೀವಿ. ಯಾಕಂದರೆ ಅದನ್ನು ನಾವೇ ನಮ್ಮ ಡಿಸಿಷನ್ ಏನಲ್ಲ, ರಾಜ್ಯ ಆಯುಕ್ತರಿಗೆ ಸಂಬಂಧಪಟ್ಟದ್ದು ಅಭಿಪ್ರಾಯಗಳನ್ನು ಚರ್ಚೆ ಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ಅದು ಕಳಿಸುವಂಥದ್ದಕ್ಕೆ ಮಾಡೋಣ. ಇವತ್ತು ಪ್ರತಿಮೆ ಅನ್ನೋ ವಿಚಾರದಲ್ಲಿ ಹೆಸರು ಹಾಕಬೇಕು ಅವರು ದೇವೇಗೌಡರದು, ಶ್ರೀಕಂಠಯ್ಯನವ್ರದ್ದು, ಗಂಗಣ್ಣವ್ರದ್ದು. ಏಕೆಂದರೆ ಅವರು ಏನಿದೆ ಅದಕ್ಕೆ ಆ ಕಲ್ಯಾಣ ಮಂಟಪ ಆದಂಥ ಸಂದರ್ಭದಲ್ಲಿ ಅದರ ಪೂರಕವಾಗಿ ಬೇಕಾದ್ರೆ ಮಾಜಿ ಸಂಸದರು ಪುಟ್ಟಸ್ವಾಮಿಗೌಡರದ್ದು ಕೂಡ, ಯಾಕೆಂದರೆ ಅವರೊಬ್ಬರು ಬಿಟ್ಟು ಅನ್ನೋದೇನು ಬೇಡ, ಎಲ್ಲ ಅಕ್ಕಪಕ್ಕದಲ್ಲಿ ನಮಗೆ ಆ ಥರ ಇದರಲ್ಲೇನು ಭಿನ್ನಾಭಿಪ್ರಾಯ ಮತ್ತೊಂದು ಏನಿಲ್ಲ, ಆಗ್ಬೋದಲ್ಲ. ರೈತರೆಲ್ಲ ನಾವು ಒಂದೇ ವಿಚಾರದಲ್ಲಿ ರಾಜಕಾರಣ ಬಂದಂಗೆ ಮಾಡ್ಕೊತೀವಿ, ಮದುವೆಗೆ ಹೋಯ್ತೀವಿ, ಬೀಗ್ರೂಟಕ್ಕೆ ಹೋಯ್ತೀವಿ, ಇಲ್ಲಿ ಯಾರೂ ಕ್ಲೇಶ ಮಾಡ್ಕೊಂಡಿಲ್ಲ. ಸಂದರ್ಭಕ್ಕೆ ಅನುಗುಣವಾಗಿ ಸಬ್ಜೆಕ್ಟ್ಗೆ ಅನುಗುಣವಾಗಿ ಚರ್ಚೆ ಮಾಡ್ತೀವಿ, ಅದನ್ನು ನಾವು ಸ್ವಾಗತನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಒಟ್ಟಾರೆ ಮುಂದಿನ ದೃಷ್ಟಿನಲ್ಲಿ ಕಾರ್ಖಾನೆಯನ್ನು ನಾವು ರೈತರ ದೃಷ್ಟಿಯಿಂದ ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದು, ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಕೂಡ ನಮ್ಮ ಜವಾಬ್ದಾರಿಯಾಗಿದೆ. ಈ ಸಲ ಕಬ್ಬು ಕಟಾವು ಮತ್ತು ಸರಬರಾಜು ವಿಚಾರದಲ್ಲಿ ರೈತರಿಗೆ ತುಂಬ ಹೆಚ್ಚಿನ ಅನುಕೂಲ ವಿಶೇಷವಾಗಿ ಆಗಿದೆ ಈ ಸಲ. ಬಹುಶಃ ನನಗೆ ಅದು ಯಾಕೆಂದರೆ 2 ತಿಂಗಳು ಹೋದ ಸಲ ಲೇಟ್ ಆಗಿತ್ತು, ಈ ಸಲ ಅರ್ಲಿ ಪ್ರಾರಂಭ ಮಾಡಿರೋದ್ರಿಂದ ಹೆಚ್ಚಿನ ಅನುಕೂಲ ಇವತ್ತು ವಿಶೇಷವಾಗಿ ಆಗಿದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎಲ್ಲ ಆಯಾ ಕಾಲಘಟ್ಟಗಳಲ್ಲಿ ಇವತ್ತು ಅವತ್ತು ತೆಗೆದುಕೊಂಡಂಥ ರೇವಣ್ಣವರ ಒಂದು ನಾಯಕತ್ವದ ತೀರ್ಮಾನ, ಇವತ್ತು ಕಾರ್ಖಾನೆಯಲ್ಲಿ ಇವತ್ತು 34 ಕೋಟಿ ದುಡ್ಡು, 12 ಕೋಟಿ ಚಿಲ್ಲರೆ ಇವತ್ತು ಸಕ್ಕರೆ ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲವಕ್ಕೂ ಕೂಡ ಅವರ ಒಂದು ಇದರಿಂದ ಅನುಕೂಲ ಆಯಿತು. ಆ ಪ್ರಾರಂಭದಲ್ಲಿ ಇದರ ಬಗ್ಗೆ ವಿರೋಧ ಆಯಿತು ಲೀಸು ಕೊಡ್ಬೇಕಾದ್ರೆ, ಆದರೆ ಅದಾದ್ಮೇಲೆ ಜನರಿಗೆ ಗೌರವ ಆಯ್ತು, ಮಾಡಿದ್ದು ಒಳ್ಳೇದಾಯ್ತಲ್ಲ ಅನ್ನೋದು ನೀವು ಕೂಡ ಎಲ್ಲ ನಾನು ಪಕ್ಷಾತೀತವಾಗಿ ಅದಕ್ಕೆ ಪ್ರಶಂಸಿಸಿ ಬೆಂಬಲ ಕೊಟ್ಟಿದ್ದೆ. ಅದ್ರ ಬಗ್ಗೆ ನಾವು ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತಿನ ಏನು ಚರ್ಚೆ ಏನಾಗಿದೆ ಅದನ್ನು ಅಲ್ಲಿಗೆ ಕಳಿಸ್ಕೊಡುವಂಥದ್ದಕ್ಕೆಲ್ಲ ಕೂಡ ಅವಕಾಶ ಮಾಡೋಣ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮಾನ್ಯ ಅಧ್ಯಕ್ಷರು, ಏಕೆಂದರೆ ಇವತ್ತಿರ್ಬೋದು ಸುದೀರ್ಘ ಆಡಳಿತ ಮಂಡಳಿನೇ ಆಗಿದೆ, ಪ್ರಶ್ನೆ ಇರಲಿ, ಅದ ಕಾನೂನು ಕೋರ್ಟು ವಗೈರೆ ಅಂತ ಇದ್ದಾಗ ಆಗಿದೆ. ಇವತ್ತು ಕೆಲವೆಲ್ಲ ಸಂದರ್ಭದಲ್ಲಿ ಮಾತಾಡ್ತೀವಿ, ಜಿಲ್ಲಾಧಿಕಾರಿಗಳ ಆಡಳಿತ ಇದ್ಬಿಟ್ರೆ ಅಂತೀವಿ. ಮಂಡ್ಯ ಕಾರ್ಖಾನೆ ಏನಾಗಿದೆ, ಎರಡು ನಿಮಿಷ ಏನಾಗಿದೆ ಅಲ್ಲ, ಈ ಪ್ರತಿ ಒಂದು ಹೋದ ಸಲ 100 ಕೋಟಿ ಕೊಟ್ಟರು, ಅದ 3-4 ವರ್ಷದಲ್ಲಿ 100 ಕೋಟಿ ಕೊಟ್ಟರು ವಿಶ್ವಣ್ಣ, ಏನು ಹೇಳಿ? ಯಾಕೆಂದರೆ ಯಾರೋ ಒಬ್ರು ಸಂದರ್ಭ ಮಂಡ್ಯ ಕಾರ್ಖಾನೆಗೆ ದುಡ್ಡು ಕೊಟ್ಟಿರೋದು ನೋಡಿದ್ರೆ ಇನ್ನೆರಡು ಕಾರ್ಖಾನೆ ಕಟ್ಬೋದಾ ಈಶ್ವರಮ್ಮಣ್ಣರೇ? ಇವತ್ತು ಪ್ರಶ್ನೆ ಮಾಡ್ತಕ್ಕಂಥದ್ದಕ್ಕೆ ನೀವು ಆಡಳಿತ ನಡೆಸ್ತಕ್ಕಂಥದ್ದಕ್ಕೆ ನಾವಿರೋದ್ರಿಂದ ಈ ಕಾರ್ಖಾನೆ ಇವತ್ತು ಜೀವಂತವಾಗಿ ಉಳಿತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ ಬಂಧುಗಳು. ವಿಚಾರ ಪ್ರಶ್ನೆ ಮಾಡೋರಿಲ್ಲದೆ ಹೋದ್ರೆ ಆಗಲ್ಲ, ಪ್ರಶ್ನೆ ಮಾಡಲೇಬೇಕು. ಆಡಳಿತ ನಡೆಸೋಕೆ ಆಡಳಿತ ಮಂಡಳಿ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ಮಂಡಳಿನಲ್ಲಿ ಪಕ್ಷಾತೀತವಾಗಿ ಪಾರದರ್ಶಕವಾದಂಥ ಚರ್ಚೆಗಳನ್ನು ಮಾಡಿ ಈ ಒಂದು ತೀರ್ಮಾನಗಳು ಆಗಿದೆ. ಇವತ್ತು ನಾರಾಯಣಣ್ಣೇನು ಸುಮ್ಮನೆ ಬಿಡೋಕ್ಕಲ್ಲ ನಮ್ಮನ್ನು. ಇರಲಿ, ನಮ್ಮ ರವಿ ಕೂಡ ಇವತ್ತು ಸರ್ಕಾರಿಯ ಒಂದು ನಾಮನಿರ್ದೇಶನ ಸದಸ್ಯರಾಗಿಯೂ ಕೂಡ ಬಂದು, ನಾವ್ಯಾಕೆ ಗುದ್ದಾಡ್ಬೋದು, ಆಡಳಿತ ಮಂಡಳಿ ಚರ್ಚೆ ಮಾಡ್ಬೇಕಾದ್ರೆ ಪೂರ್ವಕವಾಗಿ ಚರ್ಚೆ ಮಾಡ್ತೀವಿ, ಒಬ್ರು ವಿರೋಧ ಮಾಡ್ತಾರೆ, ಇದು ಸರಿ ಎಲ್ಲರೂ ಸರಿ ಮಾಡ್ಕೋತೀವಿ. ಆ ನಿಟ್ಟಿನಲ್ಲಿ ಈ ಆಡಳಿತ ಮಂಡಳಿ ಸೂಕ್ತವಾಗಿ ಚರ್ಚೆ ಮಾಡಿ ಇದನ್ನು ಪ್ಲೇಸ್ ಮಾಡಿದ್ದೀವಿ, ಇದಕ್ಕೆ ಅವಕಾಶ ಮಾಡಬೇಕು ಅಂತ ವಿನಂತಿ ಕೂಡ ಮಾಡಿ, ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮುಂದಿನ ದಿನಮಾನಗಳಲ್ಲೂ ಕೂಡ ಈ ಕಾರ್ಖಾನೆಯನ್ನು ಉಳಿಸಿ ಪೋಷಿಸುವಂಥ ಕೆಲಸವನ್ನು ನೀವು ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಕೂಡ ಹೇಳಿ, ಗುಳ್ಳಳ್ಳಿ ರಸ್ತೆದು ಪ್ರಸ್ತಾಪ ಮಾಡಿದಿರಿ, ಅದಕ್ಕೂ ಕೂಡ ಸಹಕಾರ ಮಾಡೋಣ. ಅದ್ರ ಜೊತೆಗೆ ಒಂದು ಪುರಸಭೆಯಲ್ಲಿ ಜಾಗನ ಕೊಡಬೇಕು ಅಂದಾಗ ನೀವು ಸಲಹೆ ಮಾಡಿದ್ರಿ ಅನ್ನೋದು, ನೀವು ಹಿಂದೆ ಯೋಜನಾ ಅಧ್ಯಕ್ಷ ಆಗಿದ್ರೆ ಅನಿಲ್ಲು ಕೂಡ ಕೆಲವನ್ನ ಕಬ್ಬು ಯಾರು ಹೊಡಿತಿದ್ದಾರೆ ಅಂತರಿಗೆ ಅವಕಾಶ ಅಂತ ಅವರು ಕೂಡ ಹೇಳಿದ್ದಾರೆ. SCPT member ಹೇಳಿದ್ದಾರೆ. ಮುಂದಕ್ಕೆ ಅನುದಾನ ಬಂದಾಗ ಅದು ಬರುತ್ತೆ ವಾರ್ಷಿಕವಾಗಿ, ಅದು ಗಮನಕ್ಕೆ ತರುವಂಥ ಕೆಲಸನ ಕೂಡ ಮಾಡ್ತೀವಿ. ಅಲ್ಲಿ CA ಸೈಟನ್ನು ಗುರುತು ಮಾಡಿ ಕಾರ್ಖಾನೆ ಆಡಳಿತ ಮಂಡಳಿದ ಹಣವನ್ನು ಒದಗಿಸಿ ಅದಕ್ಕೆ ಅಲ್ಲಿ ಒಂದು ಸೈಟನ್ನು ಕಾರ್ಖಾನೆಗೆ ಪಡಿತಕ್ಕಂಥದ್ದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿದರೆ, ದೇವರಾಜೇಗೌಡರು ಡೆತ್ ಫಂಡ್ ವಿಚಾರದಲ್ಲಿ ಒಂದು ನಿಮಿಷ ಮಾತಾಡ್ತೀವಿ.
ಅಲ್ಲ ಸರ್, ನಾವು ಅದಕ್ಕೆ ದುಡ್ಡೇನು ಕೊಡಂಗಿಲ್ಲ, ನಾವು ಫ್ರೀ ಕೊಟ್ಟಿರ್ತಾನೆ ಪುರಸಭೆಗೆ 1 ಎಕರೆ ದುಡ್ಡು ಯಾಕೆ ಕೊಡ?
ಡೆತ್ ಫಂಡ್ ಇರ್ಲಿ, ಆಯ್ತು, ಇರ್ಲಿ ಅದು. ಈಗ ಪುರಸಭೆ ಈ ವಾಸ ಎಲ್ಲಿ ಮಾಡ್ತಾರೆ ಶಿವರಾಮಣ್ಣ, ಗಿರೀಶ?
ಎಲ್ಲಾರ ಮಾಡ್ಲಿ, ದುಡ್ಡು ಹೆಂಗ್ ಕೊಡಕ್ಕಾಯ್ತದೆ ರೈತರು?
ಎಲ್ಲಿ ಯಾವ ನದಿ ನೀರು ಹೋಯ್ತಾ ಇದೆ ಕುಡಿಯಕ್ಕೆ?
ನಾವು ಸಾಲ ಮಾಡ್ತಾ ಹಂಗ್ ದುಡ್ಡು ಗಿಡ್ಡು ಬೇಡ, ಫ್ರೀ ಕೊಡಿಸ್ಬೇಕು, ದುಡ್ಡು ಬೇಡ, ಫ್ರೀ ಕೊಡಿಸ್ಬೇಕು.
ತಡೀರಿ, ಆಯ್ತು ಅಲ್ಲಿ ಬಿಡಿ, ಆಯ್ತು ಅಲ್ಲಿ ಯಾರು ಯಾರು ಬೇಡ. ಚನ್ನರಾಯಪಟ್ಟಣ ಇವತ್ತು ತಪ್ಪೇ ಇಲ್ಲ, ನೀವು ಕೇಳ್ತಾ ಇರೋದೇ ತಪ್ಪೇನಿಲ್ಲ, ನಾನೇ ಅದ್ರ ಬಗ್ಗೆ ವಾದ ವಾಗ್ವಾದ ಮಾಡಕ್ ಹೋಗಲ್ಲ. ಎಲ್ಲ ಇವತ್ತು ಚನ್ನರಾಯಪಟ್ಟಣ Hassan ಬಿಟ್ರೆ ಸೆಕೆಂಡ್ ಪ್ಲೇಸಲ್ಲಿ ಇದ್ದೀವಿ. ಹೈಯೆಸ್ಟು ಕಮರ್ಷಿಯಲ್ ಟ್ಯಾಕ್ಸ್ ಕಟ್ಟ ತಾಲೂಕು ಜಿಲ್ಲೆನಲ್ಲಿ Hassan ಬಿಟ್ರೆ ಚನ್ನರಾಯಪಟ್ಟಣ. ಇದು ನಮ್ಮೆಲ್ಲರ ಹೆಗ್ಗಳಿಕೆ ಒಂದು ಡೆವಲಪ್ಮೆಂಟ್ ದೃಷ್ಟಿಯಿಂದ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹುಶಃ ನಾನು ಕೂಡ ಶಾಸಕನಾಗಿ ಈ ಒಂದು ಬೋರ್ಡ್ನಲ್ಲಿ ಎಲ್ಲರಿಗೂ ಕೂಡ ಸಲಹೆ ಮಾರ್ಗದರ್ಶನಗಳು ನೀಡಿ, ನಮ್ಮನ್ನು ಕೂಡ ಕೆಲವು ಸಂದರ್ಭದ ಡೈರೆಕ್ಟ್ಗಳು ಈಗಲ್ಲ ಸರ್ ಈಗಲ್ಲ ಅಂತಂದಾಗ ಅದನ್ನು ಕೂಡ ಸರಿದೂಗಿಸ್ಕೊಂಡಿದ್ದೀವಿ. ಈಗ ನಮ್ಮ ರವೀಶ್ ಅವ್ರೇನು ಸುಮ್ಮನೆ ಬರೋಕ್ಕಿಲ್ಲ, ಆ ಒಂದು ಬುಕ್ಕಿಗೆ ಎಲ್ಲ ಜನರೇ ನಿಮ್ಮ ಸ್ನೇಹಿತರು ಹೇಳಿದ್ರಲ್ಲ, 8ನ್ನ ಸ್ಲಿಪ್ ಅಂಟಿಸ್ಕೊ ಬಂದ್ಬಿಟ್ಟಿರ್ತಾರೆ ಮೊದಲೇ, ಯಾವ್ದು ಕೇಳಬೇಕು ಅಂತ ರಾಜೇಗೌಡರು ಅವರು ಇಬ್ಬರು ಎಲ್ಲ ಇರೋ ವಿಚಾರ ಅದೇನು ವಾಸ್ತವ, ನಾವು ಸುಳ್ಳುಗಳೇನು ಹೇಳಲ್ಲ. ಯಾಕೆಂದರೆ ಆ ಥರ ಕೇಳುವಂಥದ್ದಿದ್ದಾಗಲೇ ಸರಿಯಾಗಿ ಹೋಗ್ತಕ್ಕಂಥದ್ದಕ್ಕೆ ಶಿವರಾಮಣ್ಣ 3 ವರ್ಷ ನಮ್ಮ ಜೊತೆ ಕೆಲಸ ಮಾಡಿದ್ರೆ, ನೀವು ಏನು ಅದರಲ್ಲಿ 5 ವರ್ಷ ಕೆಲಸ ಮಾಡಿದ್ದೀರಿ. ಎಲ್ಲರೂ ಕೂಡ ನಾವು ಅಣ್ಣ ತಮ್ಮಂದರಂಗೆ ಹೋಗ್ಬೇಕಾಗತ್ತೆ ಅಂತ ಕೂಡ ಹೇಳಿ, ಯಾಕೆಂದರೆ ರಾಜಕೀಯವಾಗಿ ಎಲ್ಲರೂ ಒಂದೊಂದು ಪಕ್ಷದಲ್ಲಿ ಇರ್ತೀವಿ, ಆದರೆ ರೈತರೆಲ್ಲ ಒಂದೇ ಪಕ್ಷ, ಅಂದರೆ ನಾವು ಬೆಳೆಗಾರರು. ಆ ದೃಷ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಮುಂದಿನ ದಿನಗಳಲ್ಲೂ ಕೂಡ ಇರಲಿ. ಚುನಾವಣೆಯನ್ನು ಕೂಡ ಪೀಸ್ಫುಲ್ಲಾಗಿ ಮಾಡೋಣ, ಅದೃಷ್ಟಿದ್ದಾರೆ ಆಯ್ಕೆಯಾಗಿ ಬರ್ತಾರೆ, ಒಳ್ಳೆ ರೀತಿ ಮುಂದಕ್ಕೆ ಕಾರ್ಖಾನೆನ ನಡೆಸ್ಕೊಂಡು ಹೋಗಿ. ಯಾಕೆಂದರೆ ಮಂಡಳಿ ಇಲ್ಲದೆ ಹೋದರೆ ಇದಕ್ಕೆ ಶಿಸ್ತು ಲಘು ಲಗಾಮ್ಗಳು ಇರಲ್ಲ. ಯಾಕೆಂದರೆ ಬೇರೆ ಏನೇನಾದರೂ ಕೂಡ ಅವಕಾಶಗಳು ಆಗುವಂಥ ಸನ್ನಿವೇಶಗಳು ಕೂಡ ಎದುರಾಗ್ತವೆ. ಇವತ್ತೆಲ್ಲ ನೋಡಿದ್ದೀರಿ, ಇವತ್ತು ಪರಿಶಿಷ್ಟ ಪಂಗಡದ ನಿಗಮ ಏನಾಗಿದೆ ಅಂತ ನೋಡಿದ್ದೀರಿ, ಇವತ್ತು ಇನ್ನು ಹಲವಾರು ನಿಗಮಗಳು ಏನಾಗಿದ್ದಾವೆ ಅಂತ ನೋಡಿದ್ದೀರಿ. ಅಲ್ಲಲ್ಲ ಒಂದು ನಿಮಿಷ, ಅಲ್ಲಿ ಕೆಲಸ ಮಾಡ್ತಿರೋ ಅಧಿಕಾರಿಗಳ ಬಗ್ಗೆ ಹೆಸರು ಹೇಳಕ್ ಹೋಗಲ್ಲ, ಯಾವ್ಯಾವ ಟೈಮಲ್ಲಿ ಚೆಕ್ ಡ್ರಾಗಳ, ಯಾಕೆಂದರೆ ಕೇಳ್ತಕ್ಕಂಥ ಆಡಳಿತ ಮಂಡಳಿ ಇದ್ದಾಗ ಮಾತ್ರ ಒಂದು ಶಿಸ್ತುಬದ್ಧವಾದಂಥ ವ್ಯವಸ್ಥೆ ಇರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ ನಿಮ್ಮೆಲ್ಲರಿಗೆ ನಾನು ಹೃದಯಪೂರ್ವಕವಾದಂಥ, ಏಕೆಂದರೆ ಈ ಜಿಲ್ಲೆಯಲ್ಲಿ ಎಲ್ಲ ಶಾಸಕರುಗಳು ಕೂಡ ಬರ್ತಾರೆ ಈ ಭಾಗದಲ್ಲಿ. ಈ ಕಡೆ ಮೊನ್ನೆ ರೇವಣ್ಣದವರವರು, ಆ ಕಡೆ ಮಂಜು ಅವರು, ಆಮೇಲೆ Hassan ನಮ್ಮ ಸ್ವರೂಪ್ ಅವರು, ಆಲೂರು, ಬೇಲೂರು ಮಂಜು, ನಮ್ಮ ಸುರೇಶ್ ಅವರು, ಮೊನ್ನೆ ಶಿವಲಿಂಗೇಗೌಡರ ಕಡೆಯಿಂದ ಕಡಿಮೆ ಬರುತ್ತೆ ಕಬ್ಬು, ಸ್ವಲ್ಪ ಅಷ್ಟೇನು ಬರಲ್ಲ. ಎಲ್ಲ ಶಾಸಕರ ವ್ಯಾಪ್ತಿಗೂ ಕೂಡ ಈ ಒಂದು ಕ್ಷೇತ್ರ ಬರ್ತದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ICL ಕೂಡ ಅವರೇ ಪಡೆದವ್ರೆ ಅನ್ನೋದು ಮಾಹಿತಿ ಇದೆ. ಇವತ್ತು KR ಪೇಟೆ ಬೇರೆಲ್ಲ ನಮ್ಮ ಲೀಸಿಗೆ ಅವರು ಲೀಸಿಗೆ ನೋಡಿ, ಇವತ್ತು ICL ನಡ್ಸೋಕ್ಕಾಗಲಿಲ್ಲ, ಒಂಚೂರು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ICLನವ್ರು ಬಂದಾಗೋಯ್ತು ನಿಮ್ಮ ಗಮನಕ್ಕೆ. ICL ಕೂಡ ಇವರೇ ಪಕ್ಕದಲ್ಲಿ ತಗೊಂಡು ನಡೆಸುವಂಥ ಅವಕಾಶ ಮಾಡ್ತಾ ಇದ್ದಾರೆ. ಯಾಕೆಂದರೆ ಏನೋ ಒಂದು ರೈತರ ದೃಷ್ಟಿಯಿಂದ ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಆಗ್ತಾ ಇದೆ, ಎಲ್ಲ ಸಹಕಾರ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್. ಅಧ್ಯಕ್ಷರು 2 ನಿಮಿಷ.